ಉತ್ತರ
ನಾಳೆಗೆ ಷಡಕ್ಷರ ನಾಳೆ, ಇವತ್ತು 3 ಜನ, ಬೇರೆ ನಾಳೆ ಬೆಳಗ್ಗೆ ಟೈಮ್ ವಿನಯ್ ಮಾತಾಡಿ.
ಉತ್ತರ ಕರ್ನಾಟಕದವರಿಗೆ ಕೊಡಿ ಸರ್ ಅಧ್ಯಕ್ಷ. ನಿಮಿಷ ಕೊಡಿ ಸರ್ ಪ್ಲೀಸ್.
ವಿಷಯಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ಯಾರ.
ಉತ್ತರ ಕರ್ನಾಟಕದ ಕಷ್ಟ ಗೊತ್ತಿದ್ದವರಿಗೆ ಕೊಡಿ.
ಇವತ್ತ ಮಾನ್ಯ ಸದಸ್ಯರೇ, ನಾ ಒಂದ ಅಧ್ಯಕ್ಷರಿಗೆ ವಿನಂತಿ ಮಾಡ್ಕೊಳ್ಳೋದು, ನಮ್ಮಲ್ಲಿ ಏನಾಗಿದೆ ಅಧ್ಯಕ್ಷರೇ, ಒಂದೇದು ಉತ್ತರ ನಮ್ಮ ಧಾರವಾಡ ವಿದ್ಯಾಕಾಶಿ ಅಂತ ಪ್ರಸಿದ್ಧಿ ಇದೆ. ಸಾಕಷ್ಟು ಎಲ್ಲಾ ಒಂದು 7-8 ಜಿಲ್ಲೆಯಿಂದ ವಿದ್ಯಾರ್ಥಿಗಳು ನಮ್ಮ ಧಾರವಾಡಕ್ಕೆ ಎಜುಕೇಶನ್ ಬರ್ತಾರೆ. ಅಧ್ಯಕ್ಷ, ನಾವು ಎಷ್ಟು ಸಲ ಪದೇ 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 ವಿನಂತಿ ಮಾಡ್ಕೊಂತೀವಿ, ನಮ್ಮಲ್ಲಿ ಹಾಸ್ಟೆಲ್ಗಳ ಕೊರತೆ ಬಹಳ ದೊಡ್ಡ ಕೊರತೆ ಇದೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಕೂಡ ತಂದೀನಿ. ಇದನ್ನ ನಾ ಇವತ್ತು ತಮ್ಮ ಮುಖಾಂತರ ಕೂಡ ನಾ ಒತ್ತಾಯ ಮಾಡ್ತೀನಿ. ಯಾಕಂದ್ರೆ ಹಾಸ್ಟೆಲ್ ಫೆಸಿಲಿಟಿಗಳನ್ನ ಅನುಕೂಲ ಮಾಡಿಕೊಡ್ಬೇಕು. ಎಲ್ಲ ಬಡ ಮಕ್ಕಳು ಬಂದಿರ್ತಾರೆ, ಅವ್ರಿಗೆ ಹಾಸ್ಟೆಲ್ ಸಿಗಂಗಿಲ್ಲ. ಆಮೇಲೆ ಈಗಾಗಲೇ ಮೊನ್ನೆ ಸರ್ಕಾರ ಕೂಡ ಒಂದು ಆದೇಶ ಮಾಡಿತ್ತು, ಮೆರಿಟ್ ಮಾಡಕ್ ಬೆಂಗಳೂರಿಂದ ಸೆಲೆಕ್ಷನ್ ಮಾಡಿ ಕಳಿಸ್ತಾರೆ. ನಮ್ಮ ಭಾಗದ ಅತ್ಯಂತ ಕಡುಬಡ ಮಕ್ಕಳಿಗೆ ಹಾಸ್ಟೆಲ್ ಸಿಗದಂತ ವ್ಯವಸ್ಥೆ ಆಗಿದ್ದು ಇದೆಲ್ಲರಿಗೂ ಬಹಳ ಆತಂಕ ಉಂಟು ಮಾಡಿತ್ತು ಅಧ್ಯಕ್ಷ ಮೊನ್ನೆದ್ದು. ಎರಡನೇದಾಗಿ ನಮ್ಮಲ್ಲಿ ಇವತ್ತು ಇನ್ನೂ
ವಿನಯ್, ಅದ ಸಂಖ್ಯೆ ಹೇಳ್ರಿ, ಸಂಖ್ಯೆ ಹೇಳ್ರಿ.
ಸತ್ಯ ಸತ್ಯ ಸತ್ಯ.
ಒಂದ್ ನಿಮಿಷ ಗೌಡ್ರ, ಸಂಖ್ಯೆ ಹೇಳ್ರಿ. 16,000 ಹುಡುಗರು ಅಪ್ಲಿಕೇಶನ್ ಹಾಕಿದ್ರೆ ಒಂದು 100-200 ಜನಕ್ಕೆ ನೀವು ಸೀಟ್
17,000 ಚಿಲ್ಲರ, 17,000 ಚಿಲ್ಲರ ಅರ್ಜಿ
ಅದೇ
ಕೊಡ್ಲಿಕ್ಕಾಗಲ್ಲ.
ಹಾಕ್ಯಾರ ಅಧ್ಯಕ್ಷೆ.
ಗೊತ್ತಿದೆ, ಎಲ್ಲ ಹೇಳಿದ್ದಾರೆ ಬೆಲ್ಲ.
300 ಚಿಲ್ಲರ,
16,000 ಅಪ್ಲಿಕೇಶನ್.
ಹೌದು,
ಅರವಿಂದ 17,000 ಚಿಲ್ಲರ ಹುಡುಗರು ಅರ್ಜಿ ಹಾಕ್ಯವು. 326 ಸೀಟ್ಸ್ ಖಾಲಿಗ್ಯಾವ. 17,000 ಚಿಲ್ಲರ ಹುಡುಗರು ಅರ್ಜಿ ಹಾಕ್ಯಾರ ಅಧ್ಯಕ್ಷ.
ಇಲ್ಲ, 23,000,
ಅಂತ ಬರೀ 320 ಸೀಟ್ಗಳು ವೇಕೆಂಟ್ ಅದಾವ. ಜೊತೆಗೆ ನಮ್ಮಲ್ಲಿ ಇನ್ನೂ ಗೌರ್ಮೆಂಟ್ ಕಾಲೇಜ್ಗಳು, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈಗಾಗಲೇ ಏನದಾವು ಈ ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳು ಏನಾಗ್ಯಾವು ಅದು ಟೋಟಲಿ ಕಮರ್ಷಿಯಲೈಸ್ ಆಗೋಗ್ಬಿಟ್ಟವು. ಆ ವ್ಯವಸ್ಥೆಯಲ್ಲಿ ಬಡ ಮಕ್ಕಳು ಅಂತ ಹೋಗಿ ಆ ಡೊನೇಷನ್ ಕೊಟ್ಟು ಹಾಸ್ಟೆಲ್ ಫೀಸ್ ಕೂಡ 2-2 ಲಕ್ಷ ರೂಪಾಯಿ PUCಗೆ, PUC admission ಸೈನ್ಸ್ಗೆ 2-2 ಲಕ್ಷ ಚಿಲ್ಲರ ಇವತ್ತು ಅಡ್ಮಿಷನ್ ಫೀಸ್ ಆಗಿದೆ. ಇಂಥದನ್ನ ಸಾಮಾನ್ಯ ಜನರು ಇವತ್ತು ಎಜುಕೇಶನ್ ತಗೊಳಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಗೌರ್ಮೆಂಟ್ ಕಾಲೇಜ್ಗಳನ್ನು ಇನ್ನೂ ನಮಗೆ ಜಾಸ್ತಿ ಮಾಡ್ಕೊಡ್ಬೇಕಂತೇಳಿ ನಾವು ಬಹಳ ಕಳಕಳಿ ವಿನಂತಿ ಮಾಡ್ಕೊಂಡ ಅಧ್ಯಕ್ಷ. ಇದಕ್ಕಿಂತ ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಪಾಪ ವಿದ್ಯಾವಂತರಕ್ಕವು ನಂತರದಿಂದಲೇ ನಮ್ಮ ಧಾರವಾಡದಲ್ಲಿ ಇಷ್ಟು ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ ಆಯ್ತು ಅಧ್ಯಕ್ಷ. ಯಾವತ್ತು ತಾವು ಇದಕ್ಕೊಂದು ಕಾಯ್ದೆ ತಿದ್ದುಪಡಿ ಆಗ್ಲೇಬೇಕು. ಮಾನ್ಯ ಕೃಷ್ಣ ಬೈರೇಗೌಡರು ಕೂಡ, ಕೃಷ್ಣ ಬೈರೇಗೌಡ ಸರ್ ತಮ್ಮ ವಿನಂತಿ ಮಾಡ್ಕೊಂತೇನೆ, ಒಂದು ಕಾಯ್ದೆಯನ್ನು ತಾವೆಲ್ಲರೂ ಕೂಡಿ ಇವತ್ತು ಸಂತೋಷ್ ಲಾಡ್ ಅವ್ರನ್ನೂ ಕರೆಸಿ ಸರ್, ನಮ್ಮ ಭಾಗದಲ್ಲಿ ಇವತ್ತು ಟಾಟಾ ಮಾರ್ಕೋಪೋಲೋ ಅದನ್ನು ಕೊಟ್ಟಂತ ಎಲ್ಲಾ ಲ್ಯಾಂಡ್ ಅಷ್ಟು ಏನ್ ಇಂಡಸ್ಟ್ರಿಯಲ್ ಲ್ಯಾಂಡ್ ಐತೆ ಅದು ಎಲ್ಲ ನನ್ನ ಕ್ಷೇತ್ರದ ನಮ್ಮ ಭಾಗದ ಜನರ ಹೊಲಗಳು. ಬಹಳ ಕನಿಷ್ಠ ಪ್ರಮಾಣದಲ್ಲಿ 10,000 12,000 ರೂಪಾಯಿ ಪರ್ ಎಕರ್ ಹೋಗ್ಯಾವ. ಅಂಥದನ್ನ ರೇಟ್ ಕೊಟ್ಟರು ನಾವು ತಗೊಂಡ್ರು. ಆಮ್ಯಾಗ ನಾವು ಗೌರ್ಮೆಂಟ್ ಇಂದ ಅವ್ರಿಗೆಲ್ಲ ಫ್ರೀ ಇಲಾಖೆ ಇದನ್ನ ಕೊಟ್ವಿ, ವಾಟರ್ ಲೈನ್ ಹಾಕಿ ಕೊಟ್ವಿ, ಸಾಕಷ್ಟು ಫೆಸಿಲಿಟಿಗಳನ್ನ ಮಾಡಿಕೊಟ್ವಿ.
1,000 ಎಕರೆ.
ಆದ್ರೆ ಪರಿಸ್ಥಿತಿ ಅದಕ್ಕೆ ಇವತ್ತು ಟಾಟಾದವ್ರಿಗೆ 1,000 ಎಕರೆ ಕೊಟ್ಟೆ, 1,000 ಎಕರೆ, 1,000 ಏಕರ್ಸ್ ಟಾಟಾದವ್ರು ಕೊಟ್ಟಂತದ್ದು.
ಓಕೆ.
ಮಾನ್ಯ ಅಧ್ಯಕ್ಷ, ಇವತ್ತು ನಮ್ಮ ಲೋಕಲ್ ಹುಡುಗರು ಯಾರಿಗೂ ಅವಕಾಶ ಇಲ್ಲ ಅಧ್ಯಕ್ಷ. ಆಮ್ಯಾಗ ಏನು 20 ವರ್ಷದಿಂದ ಅವ್ರು ಜಸ್ಟ್ ಅವ್ರು ಇನ್ಕ್ರಿಮೆಂಟ್ ಕೊಟ್ಟಿಲ್ಲ. ಜೊತೆಗೆ ಅವ್ರಿಗೆ ಇದ್ದಂತ ಹುಡುಗರು ಯಾರೋ ಒಂದು ಸ್ಮಾಲ್ ಸ್ಟ್ರೈಕ್ ಮಾಡಿದ್ರು ಕೂಡ
ಸಂಗಮೇಶ್ ಕೂತ್ಕೊಳ್ಳಿ. ಸಂಗಮೇಶ್
20 ವರ್ಷದಿಂದ ಇನ್ಕ್ರಿಮೆಂಟ್ ಇಲ್ಲ. ಜೊತೆಗೆ ಅವ್ರು ಏನಾದ್ರು ಸ್ಮಾಲ್ ಸ್ಟ್ರೈಕ್ ಮಾಡಿದ್ರೆ ಅವ್ರನ್ನೆಲ್ಲ ಕಿತ್ತು ಜಮ್ಶೆಡ್ಪುರ್, ಆಮೇಲೆ ಬಿಹಾರ್ ಕಡೆ ಅವ್ರು ಎಲ್ಲೆಲ್ಲಿ ಯೂನಿಟ್ ಅದಾವ ಇಲ್ಲಿಂದ ತೆಗೆದು ಅಲ್ಲಿ ಹಾಕ್ತಾರೆ. ಪಗಾರ ಇರೋದು 20, 25, 26 ಸಾವಿರ ರೂಪಾಯಿ ಪಗಾರ, ಇಲ್ಲಿಂದ ಬೇರೆ ಬೇರೆ ರಾಜ್ಯಗಳಿಗೆ ಹಾಕುವಂತ ವ್ಯವಸ್ಥೆ ಮಾಡ್ತಾರೆ. ಇದಕ್ಕೆ ನಾವು ಕಂಟ್ರೋಲ್ ಮಾಡ್ಲೇಬೇಕು ಅಧ್ಯಕ್ಷರೇ. ಆಮ್ಯಾಗ ಒಂದು ಕಾಯ್ದೆ ತಿದ್ದುಪಡಿ ತಂದು ನಮ್ಮ ಲೋಕಲ್ ಏನಿರ್ತಾವ, ಲೋಕಲ್ ಇಂಡಸ್ಟ್ರಿಗಳು ಏನ್ ಡೆವಲಪ್ ಆಕಾವ, ಲೋಕಲ್ ಮಕ್ಕಳಿಗೆ ಜಾಸ್ತಿ ಒತ್ತು ಕೊಡುವಂಥದ್ದಾಗಬೇಕು. ಆಮೇಲೆ ಯಾವ ಇಂಡಸ್ಟ್ರಿಯಲ್ಲೂ ನಮ್ಮ ಲೋಕಲ್ ಹುಡುಗರು ತಗೊಳಂಗಿಲ್ಲ ಅಧ್ಯಕ್ಷ. ನಮ್ಮ ಹುಡುಗರೆಲ್ಲ ಹೋಗಿ ಗೋವಾದಾಗ ಇಲ್ಲ ಮುಂಬೈದಾಗ ಎಲ್ಲರೂ ಬೆಂಗಳೂರಿಗೆ ದುಡಿಯಾಕ ಬರ್ಬೇಕು. ನಮ್ಮಲ್ಲಿ ಇಷ್ಟು ಇಂಡಸ್ಟ್ರಿ ಇಟ್ಕೊಂಡು ಇಲ್ಲಿ ನೋಡಿದ್ರೆ ಬಿಹಾರ್ ಕಡೆಯಿಂದ, UP ಕಡೆಯಿಂದ, ಆಸಾಂ ಕಡೆಯಿಂದ ಇಲ್ಲೆಲ್ಲ ಯುವಕರು ಅವ್ರು ಇಟ್ಕೊಂತಾರೆ. ಇದು ತಾರತಮ್ಯ ಬಹಳ ದೊಡ್ಡ ತಾರತಮ್ಯ ಆಗೈತಿ. ಇದಕ್ಕೆಲ್ಲಕ್ಕಿಂತ ಒತ್ತು ನಮ್ಮ ಸರ್ಕಾರ ಒತ್ತು ಕೊಡ್ಲೇಬೇಕಂತೇಳಿ ನಾನು ಬಹಳ ಕಳ್ಕೊಂಡು ವಿನಂತಿ ಅಧ್ಯಕ್ಷ.
ಓಕೆ,
ಜೊತೆಗೆ ಅಧ್ಯಕ್ಷ ಇನ್ನು 2-3 ಪಾಯಿಂಟ್ ಇದಾವೆ. ನಮ್ಮಲ್ಲಿ ಈಗಾಗಲೇ ಕೋನ್ ರೆಡ್ಡಿ ಅವರು ಹೇಳುವಂತ ಹೇಳಿ ಇದನ್ನ ಬೆಣ್ಣೆಹಳ್ಳದ ಬಗ್ಗೆ ಮಾತಾಡಿದ್ರು. ಅದೇ ರೀತಿ ತುಪ್ರಿ ಹಳ್ಳ ಕೂಡ, ತುಪ್ರಿ ಬೆಣ್ಣೆಹಳ್ಳ ಎರಡು ಹಳ್ಳಗಳು ಬಹಳ ದೊಡ್ಡ ಸಮಸ್ಯೆ ಒಳಗಿದ್ದಂತ ಎರಡು. ಯಾಕಂದ್ರೆ ಫ್ಲಡ್ ಬಂತಂದ್ರೆ ಬಹಳ ದೊಡ್ಡ ಪ್ರಮಾಣದಿಂದ ಫ್ಲಡ್ ಹಾಕವು. ಹೋದ ಬಾರಿಗೆ ನಾವು ಅದಕ್ಕೆ ಒಂದು ಇದು ಮಾಡಿದ್ವಿ, ಸ್ವಲ್ಪ ಕೆಲಸ ಆಗೈತಿ, ಆದ್ರೆ ಇನ್ನೂ ಆಗುವಂಥದ್ದು ಭಾಳ ಐತಿ. ಅದಕ್ಕೂ ಕೂಡ ಸರ್ಕಾರ ಒತ್ತು ಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ತರಕ್ಕೆ ಇಷ್ಟಪಡ್ತೇನೆ ಅಧ್ಯಕ್ಷ.
right,
ಅಧ್ಯಕ್ಷ, ಇದ್ರ ಕೆರೆ ಇನ್ನೊಂದು ಕೆರೆಗಳು ಅಭಿವೃದ್ಧಿ. ಕೆರೆಗಳ ಅಭಿವೃದ್ಧಿ ಅಂದ್ರೆ ನಮ್ಮ ಶಹರದಲ್ಲಿದ್ದಂತ ಹುಬ್ಳಿ ಧಾರವಾಡ ಸಿಟಿ ಅಂತ ಸಿಟಿಯಲ್ಲಿ, ಯಾಕಂದ್ರೆ ಬೆಂಗಳೂರು ಬಿಟ್ರೆ ದೊಡ್ಡ ಶಹರ ನಮ್ಮದೇ ಹುಬ್ಳಿ ಧಾರವಾಡ. ಅಂಥದ್ರಲ್ಲಿ ಏನ್ ಶಹರದಲ್ಲಿ ಇದ್ದಂತ ಕೆರೆಗಳಿದ್ದು ಆ ಕೆರೆ ಒಳಗೆ ಆಪು, ಆಮ್ಯಾಗ ಅಂತರ್ಗಂಗಿ ಅವೆಲ್ಲ ಬೆಳ್ಕೊಂಡು ಕೆರೆಗಳೆಲ್ಲ ವೀಡ್ ತುಂಬ್ಕೊಂಡ್ಬಿಟ್ಟಿದೆ. ಇದ್ರ ಬಗ್ಗೆ ಒಂದೇನೋ ರಿಸರ್ಚ್ ಮಾಡಿಸಿ ಸರ್ಕಾರದಿಂದ ಇದಕ್ಕೆ ಒತ್ತು ಕೊಟ್ಟು ಎಲ್ಲ ಕೆರೆಗಳನ್ನ ಶುದ್ಧ ನೀರು ಇರುವಂಥವು, ಆಮ್ಯಾಗ ಎಲ್ಲ ಡ್ರೈನೇಜ್ ವಾಟರ್ ಕೂಡ ಸಂಪೂರ್ಣವಾಗಿ ಕೆರೆ ನೀರೆಲ್ಲ ಹೋಗಿ ಡ್ರೈನೇಜ್ ವಾಟರ್ ಎಲ್ಲ ಹೋಗಿ ಕೆರೆ ಕೊಡುತ್ತೆ.
very good.
ಇದರಿಂದ ಎಲ್ಲ ನೀರು ಕಲುಷಿತಗೊಂಡೈತಿ. ಇದರಿಂದ ನಮ್ಮ ಅಂತರ್ಜಲ ಮಟ್ಟ ಕೂಡ ನಾಳೆ ಬರುವಂತ ದಿನದಲ್ಲಿ ಅಂತರ್ಜಲ ಮಟ್ಟದಲ್ಲಿ ಕೂಡ ಆ ಕಲುಷಿತ ನೀರು ಒಳಗೆ ಹೋಗ್ತೈತೆ ಅನ್ನುವಂಥದ್ರ ಬಗ್ಗೆ ಇದಕ್ಕೆ ಸರ್ಕಾರ ಒತ್ತು ಕೊಡ್ಬೇಕಂತೇಳಿ ನಾನು ಭಾಳ ಕಳಕಳಿ ವಿನಂತಿ ಅಧ್ಯಕ್ಷ. ಯಾಕಂದ್ರೆ ಇದ್ರ ಜೊತೆಗೆ ಇನ್ನೊಂದು ಕೊನೆಯದಾಗಿ ಅಧ್ಯಕ್ಷ ತಮಗೆ ಹೇಳುದು, ಇವತ್ತ ಆಶ್ರಯ ಮಣಿಗಳನ್ನ ಇವತ್ತು 1,20,000 ರೂಪಾಯಿ ಆಯ್ತು ಆಶ್ರಯ ಮಣಿಗೆ, ಪ್ಲಸ್ 30,000 ರೂಪಾಯಿ NRG ಒಳಗೆ ನಾವು ಅವ್ರಿಗೆ ಲೇಬರ್ ಕಾಂಪೊನೆಂಟ್ ಅಂತೇಳಿ ಕೊಡ್ತೀವಿ. ಒಟ್ಟು 1.5 ಲಕ್ಷ ಒಂದು ಆಶ್ರಯ ಮಣಿ ಬರ್ತದೆ ಅಧ್ಯಕ್ಷ. ಅಧ್ಯಕ್ಷ, 1.5 ಲಕ್ಷ ರೂಪಾಯಿದಾಗ ಯಾರೂ ಮಣಿ ಕಟ್ಕೊಳಕ್ ಸಾಧ್ಯ ಇಲ್ಲ ಅಧ್ಯಕ್ಷ. ಅದನ್ನ ಕನಿಷ್ಠ ಪ್ರಮಾಣ 3 ಲಕ್ಷಕ್ಕಾದ್ರೂ ಏರ್ಸ್ಬೇಕಂತೇಳಿ ನಾನು ನಮ್ಮ ಕಳಕಳಿ ವಿನಂತಿ. 3 ಲಕ್ಷಕ್ಕಾದ್ರೂ ಅದನ್ನ ಕನಿಷ್ಠ ಇಮಿಡಿಯೇಟ್ ಅದನ್ನ ತಕ್ಷಣ ಅದನ್ನ ಬದಲಾವಣೆ ಆಗ್ಬೇಕು ಕಾಯ್ದೆ ಅಂತೇಳಿ ನಾವು ನಿನ್ನೆ ಕೂಡ ಮುಖ್ಯಮಂತ್ರಿಗೆ ವಿನಂತಿ ಮಾಡ್ಕೊಂಡಿವಿ. ಇವತ್ತು ಕೂಡ ತಮ್ಮ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂತೇನೆ, 3 ಲಕ್ಷ ಆದ್ರೂ ಕನಿಷ್ಠ ಪ್ರಮಾಣ ಮಾಡಿಕೊಡ್ರಿ ಅಂತೇಳಿ ತಮಗ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ.
Okay, ಆಯ್ತು ವಿನಯ್.
ಈಗಾಗಲೇ ಅಧ್ಯಕ್ಷ ಇನ್ನೊಂದು ಸ್ಮಾಲ್ ಇನ್ನು ಎರಡದ ಅಧ್ಯಕ್ಷನು, ಆಮ್ಯಾಗ ಏನು ಹಾಸ್ಪಿಟಲ್ಗಳದಾವಲ್ಲ ಅಧ್ಯಕ್ಷ, ಡಾಕ್ಟರ್ಗಳ ಕೊರತೆ ಬಹಳ ದೊಡ್ಡ ಕೊರತೆ ಐತಿ ಸರ್ಕಾರಿ ದವಾಖಾನೆಗಳಲ್ಲೆಲ್ಲ, ನರ್ಸ್ಗಳ ಕೊರತೆ ಐತೆ ಅಧ್ಯಕ್ಷ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅಂತೂ ಏನ್ ನಮ್ಮ PHCಗಳು ಅದಾವ, ಮಾನ್ಯ ಹೆಲ್ತ್ ಮಿನಿಸ್ಟರ್ ಕೂಡ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಂತೀನಿ, ಎಲ್ಲಿ ನನ್ನಂತಲ್ಲ, ಇಲ್ಲಿ ನಮ್ಮ ಇಡೀ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ PHCಗಳು PHC ಇದ್ದಂತಲ್ಲಿ ಡಾಕ್ಟರ್ಗಳು ಕೊರತೆ ಐತಿ, ತಕ್ಷಣ ಡಾಕ್ಟರ್ಗಳನ್ನ ಕಾಲ್ಫಾರ್ಮ್ ಮಾಡಿ ಡಾಕ್ಟರ್ಗಳು ತುಂಬಿಕೊಡ್ಬೇಕು. ನಮಗೆ ನರ್ಸ್ಗಳು ಕೊರತೆ ಇದ್ದಂತಲ್ಲಿ ನರ್ಸ್ಗಳು ನಮಗೆ ಹಾಕಿಕೊಡುವಂತ ಕೆಲಸ ಆಗ್ಬೇಕು ಅಧ್ಯಕ್ಷ. ಇದೊಂದು ನಾನು ಬಹಳ ಕಳಕಳಿ ವಿನಂತಿ ಅಧ್ಯಕ್ಷ. ಈಗಾಗಲೇ ಸೌದಿ ಅವ್ರು ಮಾತಾಡುವಂತ ಟೈಮಲ್ಲಿ ಇಥನಾಲ್ ಬಗ್ಗೆ ಹೇಳಿದ್ರು. ಇಥನಾಲ್ ಆಕ್ಚುಲಿ ಆ ತರ ಬಂದ್ ಮಾಡೋದ್ರಿಂದ, ಯಾಕಂದ್ರೆ ಫಸ್ಟ್ ಪರ್ಮಿಷನ್ ಕೊಟ್ಟಿದ್ದವರು, ಈಗ ಅದನ್ನ ಬಂದ್ ಮಾಡಿಬಿಟ್ರೆ ಅದ್ರ ಮ್ಯಾಗೆ ಎಷ್ಟೋ ಫ್ಯಾಕ್ಟ್ರಿಗಳು ಡಿಪೆಂಡ್ ಅದಾವ ಅಧ್ಯಕ್ಷ. ಆಮೇಲೆ ಕಬ್ಬಿನ ರೇಟ್ ಇನ್ಕ್ರೀಸ್ ಮಾಡಲಿ, ಯಾಕೆ ಇವ್ರ ರೇಟ್ ಇನ್ಕ್ರೀಸ್ ಆಗುತ್ತೆ? ನಮ್ಮ ಪಾಪ ನಮ್ಮ ಇವ್ರು ಹೇಳಿದ್ರು, ನಮ್ಮ ಜಾರಕಿಹೊಳಿ ಸಾಹೇಬ್ರು ಹೇಳಿದ್ರು, ಅವ್ರು ಹೇಳ್ದಂಗೆ ಇನ್ಕ್ರೀಸ್ ಆದ್ರೆ ನಮ್ಗೆ ನಮ್ಮ ಕಬ್ಬಿನ ರೈತರಿಗೂ ರೇಟ್ ಇನ್ಕ್ರೀಸ್ ಮಾಡ್ಕೊಡ್ರಿ. ಬರೇ ಬರೇ ಕನ್ಸ್ಯೂಮರ್ಸ್ ನೋಡ್ಬೇಡ್ರಿ. ನಾವು ರೈತರು ಇವತ್ತು ನಿಜವಾಗಿಯೂ ಭಾಳ ಕಷ್ಟ ಆಗದ್ರಿ ಸರ್. ನಾವು ಮಣ್ಣಿನ ಹೇಳೀನಿ, ಇಳುವರಿ ಭಯಂಕರ ಕಮ್ಮಿ ಬರಾಕತ್ತೈತಿ, ಯಾಕಂದ್ರೆ ಸರಿಯಾಗಿ ಮಳಿ ಇಲ್ಲ, ಬೆಳೆ ಇಲ್ಲ, ರೈತರ ಪರಿಸ್ಥಿತಿ ಬಹಳ ಗಂಭೀರ ಐತೆ ಅಧ್ಯಕ್ಷ.
Okay okay Vinay, thank you.
ಅದಕ್ಕೆ ಫ್ಯಾಕ್ಟ್ರಿ ಕೂಡ increase ಮಾಡ್ಕೊಳ್ಳಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ಡಾಕ್ಟರ್.
ಚೆನ್ನಾಗಿ ಎಲ್ಲ ಸಜೆಷನ್ಸ್ ಕೊಟ್ಟಿದ್ರಿ.
ಮನೆ ಇನ್ನೊಂದು ಸ್ಮಾಲ್ ಅಧ್ಯಕ್ಷ, ಯಾಕಂದ್ರೆ ನಮ್ಮಲ್ಲೆಲ್ಲ ಇಷ್ಟೆಲ್ಲ ಇಂಡಸ್ಟ್ರಿ ಏರಿಯಾ ಇರೋದ್ರಿಂದ ನಮಗೆ ಪೊಲಿಟಿಕಲ್ ಆಮೇಲೆ ITI ಕಾಲೇಜ್ಗಳು, ಆಮೇಲೆ ನಮ್ಮಲ್ಲಿ ಒಂದು ಗೌರ್ಮೆಂಟ್ ಕಾಲೇಜ್ ಕೂಡ ನಮ್ಮ ಇಡೀ ಉತ್ತರ ಕರ್ನಾಟಕದಲ್ಲಿ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ. ಯಾಕಂದ್ರೆ ಇಷ್ಟು ದೊಡ್ಡ ಎಜುಕೇಶನ್ ಸೆಂಟರ್ ಇದ್ಕೊಂಡು ಒಂದು ನಮ್ಮ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಒಂದು ಇಂಜಿನಿಯರಿಂಗ್ ಕಾಲೇಜ್ ನಮ್ಮ ಗೌರ್ಮೆಂಟ್ ಕಾಲೇಜ್ ಮಾಡಿಕೊಡಕ್ಕೆ ಒತ್ತಾಯ ಮಾಡ್ತಾ ಅಧ್ಯಕ್ಷ, ನನಗೆ ಕೂಡ ಇನ್ನೊಂದು ಲಾಸ್ಟ್ ಅಧ್ಯಕ್ಷ ನಮ್ಮ BRTS Hubli Dharwad ನಡಕ್ ನಾವು BRTS bus ಮಾಡಿದ್ವಿ.
ಓಕೆ, ಆಯ್ತು.
ಅದನ್ನ ಅಹಮದಾಬಾದ್ ಮಾದರಿ ಅಂತೇಳಿ ಮಾಡಕ್ ಹೋದ್ವಿ. ಅದು ಸಂಪೂರ್ಣವಾಗಿ ಫೇಲ್ಯೂರ್ ಆಗಿ ಅಧ್ಯಕ್ಷ. ಫೇಲ್ಯೂರ್ ಆಗಿ ಇವತ್ತು ಅಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡಕ್ಕೆ ಅಸಾಧ್ಯ ಐತಿ. ಅದ್ರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಿ ಅದನ್ನ ಪ್ಲಾನ್ ಚೇಂಜ್ ಮಾಡುವಂತ ವ್ಯವಸ್ಥೆ ಮಾಡ್ಕೊಡ್ಬೇಕಂತೇಳಿ, ಅದನ್ನ ಪ್ಲಾನ್ ಚೇಂಜ್ ಮಾಡಿ ಹೊಸ ಒಂದು ಏನಾರ ಅದ ಇದ್ದಂಥ ಸಿಸ್ಟಮ್ ಅಲ್ಲೇ ಚೇಂಜ್ ಮಾಡ್ಬೇಕಂತ ಹೇಳಿ ನನ್ನ ಕಳಕಳಿ ವಿನಂತಿ ಮಾಡ್ಕೊಳ್ತಾ ಮಾನ್ಯ ಅಧ್ಯಕ್ಷ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸಿ ಮಾಡ್ತೀನಿ.
ವಿನಯ್ ಅವರ ಚೇಂಜ್ ಮಾಡೋದಿತ್ತಂದ್ರೆ ಹೇಳ್ಬಿಟ್ರೆ ಅದ್ರ ಬಗ್ಗೆ BRTS ಬಗ್ಗೆ ಏನಾರ ಚೇಂಜ್ ಮಾಡೋದಕ್ಕಿದ್ರೆ ಮಾತಾಡೋದು.
ಆಯ್ತು, ಈಗ ರಘುಮೂರ್ತಿ ಆದ ನಂತರ ಶಿವಲಿಂಗ ಅವರು 5-5 ನಿಮಿಷ ಮುಗಿಸಿ.
BRTS ಬಗ್ಗೆ ಚೇಂಜ್ ಮಾಡೋದಿದ್ರೆ ಏನ್ರ ಮಾತಾಡೋಣ ಅದು.
ಶಿವಲಿಂಗ ಅವರು ಒಂದು ಮಾತಲ್ಲ, 5 ನಿಮಿಷ. ಯಾರು? ರಘುಮೂರ್ತಿ ಅವರೇ.